ರಾಜ್ಯದಲ್ಲಿ ಖಾಸಗಿ ಫೈನಾನ್ಸ್ಗಳ ಹಾವಳಿ ಮಿತಿ ಮೀರ್ತಾ ಇದೆ. ಮನೆಗೆ ಬೀಗ ಜಡಿದ ಪರಿಣಾಮ ವೃದ್ಧ ದಂಪತಿ ಬೀದಿಗೆ ಬಂದಿದ್ದಾರೆ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕೊರಟಕೆರೆ ಗ್ರಾಮದಲ್ಲಿ ನಡೆದಿದೆ. ಈ ಸಾಲ ಕಟ್ಟಿಲ್ಲ ಅಂತ ಎಂಬತ್ತು ವರ್ಷದ ಸನ್ನಯ್ಯ, ಎಪ್ಪತ್ತೈದು ವರ್ಷದ ಜಯಮ್ಮರನ್ನ ಫೈನಾನ್ಸ್ ಸಿಬ್ಬಂದಿ ಹೊರಹಾಕಿದ್ದಾರೆ. ಕೊರೆಯುವ ಚಳಿಯಲ್ಲೇ ಬೀದಿಯಲ್ಲಿ ವಾಸ ಮಾಡಬೇಕಾದಂತಹ ಸ್ಥಿತಿ ಉದ್ಭವಿಸಿದೆ. ಕೋರ್ಟ್ ಆದೇಶ ಅಂತ ಮನೆ ಹಾಗೂ ಕೊಟ್ಟಿಗೆಗೂ ಕೂಡ ಬೀಗ ಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಗನ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಮನ ಅಡ ಇಟ್ಟು ಖಾಸಗಿ ಫೈನಾನ್ಸ್ ಬಳಿ ಎರಡು ಲಕ್ಷ ಸಾಲವನ್ನ ಪಡೆದಿದ್ರು. ಒಂದು ವರ್ಷದ ಸಾಲದ ಕಂತು ಕೂಡ ಕಟ್ಟಿದ್ರು. ಆದ್ರೂ ಫೈನಾನ್ಸ್ ಕಂಪನಿಯ ಅಮಾನವೀಯ ಕೃತ್ಯಕ್ಕೆ ಜನರ ಆಕ್ರೋಶ ಭುಗಿಲೆತ್ತಿದೆ. ಸತತ ಒಂದು ವಾರದಿಂದ ಮನೆಯ ಹೊರಗೆ ವೃದ್ಧ ದಂಪತಿ ವಾಸ ಮಾಡುವಂತಾಗಿದೆ. ನಾವು ಸಾಲ ಕಟ್ತೇವೆ, ಸಮಯ ಕೊಡಿ ಅಂತ ಕೈ ಮುಗಿದು ಅಂಗಲಾಚ್ತಾ ಇದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.